ಭಾಳ ಜನ ಅದು ಒಪ್ಪೋದಿಲ್ಲ ಅದನ್ನು. ಈ ನಮಗೆ ಗ್ರೀಕ ಸಂಪರ್ಕ ಜಾಸ್ತಿ ಆಗುತ್ತೆ, ಗ್ರೀಕ್ ಅಸ್ಟ್ರಾನಮರ್ಸ್ ಸಂಪರ್ಕ.
ಹ್ಞೂ ಹ್ಞೂ
ಈ ಗ್ರೀಕ್ ಅಸ್ಟ್ರಾನಮರ್ಸ್ ಸಂಪರ್ಕ ನಮ್ಮ ಮೇಲೆ ನಮಗೆ ಬಂದ ತಕ್ಷಣವೇ ನಮ್ಮ ಕ್ಯಾಲೆಂಡ್ರು ಅವ್ರ ಕ್ಯಾಲೆಂಡ್ರಿಗೆ ಕೆಲವು ಕೊಡು ಕೊಡುಗೆಗಳಾಗುತ್ತೆ ಅದು.
ಹ್ಞೂ
ಆಗ ನಮ್ಮಲ್ಲಿ ತಿಂಗಳುಗಳು ಶುರುವಾಗುತ್ತೆ. ನಿಮಗೆ ಭಾಳ ವಿಚಿತ್ರ ಅಂದರೆ ನಮ್ಮಲ್ಲಿ ಮೂರು ತಿಂಗಳಿಗೆ ಒಂದು ತಿಂಗಳು ಲೆಕ್ಕ ಆಗ್ತಾ ಇದ್ದಿದ್ದು, ಮೂರೇ ಪಕ್ಷ ಇದ್ದಿದ್ದು.
ಹ್ಞೂ ಹ್ಞೂ
ಒಂದು ಗ್ರೀಷ್ಮ, ಹೇಮಂತ, ಇನ್ನೊಂದು ವರ್ಷ. ವಾರಗಳಿರಲಿಲ್ಲ, ಸೋಮವಾರ ಮಂಗಳವಾರ ಅನ್ನೋದು ಇರಲಿಲ್ಲ ಇರಲಿಲ್ಲ.
ಇಲ್ಲ. ಹಾಂ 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 ಹಾಂ
ಸೊ ಹದಿನೈದು ದಿನಕ್ಕೆ ಹದಿನೈದು ದಿನ ಒಂದು ಪಕ್ಷ.
ಹ್ಞೂ
ಸೊ ಅಂಥವು ಎಂಟು ಪಕ್ಷ ಸೇರಿದರೆ ಎಂಟು ಪಕ್ಷ ಸೇರಿದರೆ ನಾಲ್ಕು ತಿಂಗಳು. ಆ ಶಕವರ್ಷದ ಉಲ್ಲೇಖ ನಾವು ಮೊದಲು ಸಿಗ್ತಕ್ಕಂಥದ್ದು ನಮ್ಮ ಬಾದಾಮಿಯಲ್ಲೇ ಸಿಗ್ತಕ್ಕಂಥದ್ದು. ಆ ಒಂದನೇ ಪುಲಿಕೇಶಿ ತಾನು ಬಾದಾಮಿ ಕೋಟೆಯನ್ನು ಶತ್ರುಗಳನ್ನು ಗೆದ್ದು ಅಶ್ವಮೇಧ ಯಾಗವನ್ನು ಮಾಡಿ ಬಾದಾಮಿ ಕೋಟೆಯನ್ನು ಕಟ್ಟಿದೆ ಅಂತಕ್ಕಂಥ ಒಂದು ಶಾಸನ ಹಾಕಿಸ್ತಾನೆ ಅವನು. ಚಂದ್ರನನ್ನೇ ಇಟ್ಕೊಂಡಿರ್ತಕ್ಕಂಥ ಇದು ಇದು ಕ್ಯಾಲೆಂಡರ್ ಅಂದರೆ ಅಥವಾ ಪಂಚಾಂಗ ಅಂದರೆ ಅದು ಹಿಜ್ರಿ ಶಕೆ.
ಯಾವುದು?
ಹಿಜ್ರಿ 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 ಮುಸಲ್ಮಾನರು ಬಳಸ್ತಾರಲ್ಲ, ಮುಸಲ್ಮ ಧಾರ್ಮಿಕ ಶಕೆ ಅದು.
ಹ್ಞೂ ಹ್ಞೂ ಹ್ಞೂ
ಅಲ್ಲೇನಾಗುತ್ತೆ ಅಂದರೆ ನಿಮಗೆ ಚಂದ್ರನ ಚಲನೆ ಮುಖ್ಯ ಅಲ್ಲಿ. ಅದಕ್ಕೆ ಅವರು ಚಂದ ಇವತ್ತು ಚಂದಪ್ಪ ಕಾಣಲಿಲ್ಲ ಅಂದರೆ ಇವತ್ತು ಹಬ್ಬ ಇಲ್ಲ ಅವರಿಗೆ.
ಹ್ಞೂ
ಬಟ್ ಒಂದು ಪ್ರಾಬ್ಲಮ್ ಏನಾಯ್ತು, ಅದು ಅರಸರಿಗೆ ಅದು ತೊಂದರೆ ಆಗ್ತಾ ಬಂತು.
ಹಾಂ
ಅದ್ರ ಪ್ರಕಾರ ನಿಮಗೆ ಮಳೆ ಬೀಳೋದಿಲ್ಲ. ತಮಿಳುನಾಡಿನಲ್ಲಿ ಮಾತ್ರ ಅದು ಸೌರಮಾನ, ಅದು ಸೂರ್ಯನ ಚಲನೆಯನ್ನು ಬಳಸಿ ಇರ್ತಕ್ಕಂಥದ್ದು.
ಹ್ಞೂ ಹ್ಞೂ
ಅದಕ್ಕೆ ಕ್ವಿಲಾನ್ ಇದೆಯಲ್ಲ, ಕ್ವಿಲಾನ್ ಕೇಂದ್ರ, ಅದಕ್ಕೆ ಕ್ವಿಲಾನ್ ಕ್ವಿಲಾನ್ ಕೇಂದ್ರದಿಂದ ಅದು ಅಲ್ಲಿ ಸೂರ್ಯನ ಚಲನೆಯನ್ನು ಗ ಗಮನಿಸಿ ನಿಮಗೆ ತುಳುನಾಡಲ್ಲೂ ಅದೇ ಇರ್ತಕ್ಕಂಥದ್ದು.
ಹ್ಞೂ
ತುಳುನಾಡಲ್ಲಿರ್ತಕ್ಕಂಥದ್ದು ಹೆಚ್ಚಿಗೆ ಅದೇ ಅವ್ರು ಬಳಸ್ತಕ್ಕಂಥದ್ದು ಯಾವುದು ಸೌರ ಪಂಚಾಂಗವನ್ನು ಬಳಸ್ತಕ್ಕಂಥದ್ದು.
ಹ್ಞೂ ಹ್ಞೂ ಸರ್, ಅದೇ ನಾವು ಜನರಲ್ಲಾಗೆ ನೋಡ್ತಾ ಇರ್ತೀವಿ ಈ ಶಾಲಿವಾಹನ ಶಕೆ ಕ್ಯಾಲೆಂಡ್ರ್ ಬಳಸೋದು ಮತ್ತು ಈ ಕ್ರಿಶ್ಚಿಯನ್ ಕ್ಯಾಲೆಂಡ್ರ್ ನಾವು ಯೂಸ್ ಮಾಡ್ತಾ ಇರೋದೆಲ್ಲ ಈಗ ಜನವರಿ ಫೆಬ್ರವರಿ ಅಂತ. ಬಟ್ ನಮ್ಮ ಕನ್ನಡದಲ್ಲಿ ಚೈತ್ರ ವೈಶಾಖ ಎಲ್ಲ ಇದೆ. ಅದು ಅಗೇನ್ ಯುಗಾದಿಯಿಂದ ನಾವು ಯುಗಾದಿನ ಹೊಸ ವರ್ಷ ಅಂತೀವಿ. ಮತ್ತು ಹಳೇದು ನಾವು ಕಲ್ಲಲ್ಲಿ ಶಾ ಶಾಸನಗಳಲ್ಲಿ ಅಲ್ಲಿ ಇಲ್ಲಿ ಹಿಂದೆ ಹೋದರೆ ಶಾಲಿವಾಹನ ಶಕೆ ಇಲ್ಲ ಶಕ ಇವೆಲ್ಲ ಬಳಸ್ತೀವಿ. ಇದೆಲ್ಲ ಏನು ಸರ್ ನೀವಾಗೆ ನೀವು ಹೇಳಿದ್ರಿ ವಿಕ್ರಮ ಶಕ, ಏನು ಸರ್ ಆ್ಯಕ್ಚುಲಿ ಅದು ಅದನ್ನು ಹೆಂಗೆ ಡಿಸೈಡ್ ಮಾಡಿದ್ರು?
ಈಗ ನಮ್ಮಲ್ಲಿ ಆರಂಭದ ಶಾಸನಗಳಲ್ಲಿ ಆರಂಭದ ಶಾಸನ ಕಾಣಿಸ್ಕೊಳ್ತಕ್ಕಂಥದ್ದು ಎಲ್ಲಿಯೂ ಕೂಡ ವಿಕ್ರಮನೂ ಇಲ್ಲ, ಶಾಲಿವಾಹನ ಶಕನೂ ಇಲ್ಲ, ಶಕನೂ ಇಲ್ಲ.
ಹ್ಞೂ
ಶಕ ಅಂದರೆ ರೂಲ್ ರೂಲ್ ಅಂತಷ್ಟೇ ಅದು.
ಹ್ಞೂ
ಶಕ ಅಂದರೆ ರೂಲರ್ಸ್ ರೂಲರ್ಸ್ ಅಂತ ಅರ್ಥ, ಆ ಆಳ್ವಿಕೆ ಮಾಡ್ತಕ್ಕಂಥವ್ರು ಅಂತ.
ಹ್ಞೂ ಹ್ಞೂ
ಸೊ ಶಕರು ಅಂದರೆ ಅದೇ ಅರ್ಥದ ಅದೇ ಅರ್ಥದಲ್ಲಿ ಬಳಸ್ತಕ್ಕಂಥದ್ದು ನಾವು.
ಹ್ಞೂ ಹ್ಞೂ
ಇಲ್ಲಿ ಆರಂಭದ ಶಾಸನಗಳೆಲ್ಲೂ ಕೂಡ ಶಾಲಿ ಶಾಲಿವಾಹನ ಆಗಲಿ, ಶಕ ಆಗಲಿ ಅಥವಾ ವಿಕ್ರಮ ಶಕೆ ಆಗಲಿ ಅವರ ಹೆಸರು ಬರೋದಿಲ್ಲ ನಮಗೆ.
ಹ್ಞೂ
ನಮಗಲ್ಲಿ ಬರ್ತಕ್ಕಂಥದ್ದು ಮೊದಲಿಗೆ ಬರ್ತಕ್ಕಂಥದ್ದು ಇಷ್ಟು ವರ್ಷಗಳಾದ ಮೇಲೆ ಇವನ ಆಳ್ವಿಕೆಯ ವರ್ಷ ಇಷ್ಟು ಅಂತ. ಒಬ್ಬ ರಾಜ ಅವನು ಬಂದ ತಕ್ಷಣವೇ ತನ್ನ ಆಳ್ವಿಕೆಯ ವರ್ಷ ಯಾವ ತಿಂಗಳು, ಆ ತಿಂಗಳಾದಮೇಲೆ ಎಷ್ಟನೇ ದಿನ, ಎಷ್ಟನೇ ಪಕ್ಷ, ಎಷ್ಟನೇ ದಿನ ಅಂತ.
ಹ್ಞೂ ಹ್ಞೂ
ನಿಮಗೆ ಭಾಳ ವಿಚಿತ್ರ ಅಂದರೆ ನಮ್ಮಲ್ಲಿ ಮೂರು ತಿಂಗಳಿಗೆ ಒಂದು ತಿಂಗಳು ಅಂತ ಲೆಕ್ಕ ಆಗ್ತಾ ಇದ್ದಿದ್ದು, ಮೂರೇ ಪಕ್ಷ ಇದ್ದಿದ್ದು.
ಹ್ಞೂ ಹ್ಞೂ
ಒಂದು ಗ್ರೀಷ್ಮ, ಹೇಮಂತ, ಇನ್ನೊಂದು ವರ್ಷ.
ವರ್ಷ
ವರ್ಷ ಅಂದರೆ ಎಷ್ಟು? ನಾಲ್ಕು ತಿಂಗಳು ಸೇರಿಸಿ ಒಂದು ತಿಂಗಳದು ಲೆಕ್ಕ.
ಹ್ಞೂ
ಸೊ ಒಂದು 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 ವರ್ಷವನ್ನು, ಒಂದು ನಾಲ್ಕು ತಿಂಗಳನ್ನು ಪಕ್ಷವನ್ನು ನಾವು ವಿಂಗಡಿಸೋದು. ಹದಿನೈದು ಎಷ್ಟಾಗೋದು ಅಲ್ಲಿಗೆ? ನಾಲ್ಕು ಅಂದರೆ ಹನ್ನೆರಡು ಪಕ್ಷವಾಗ್ತಾ ಇರ್ತದೆ.
ಹ್ಞೂ
ಪಕ್ಷದಲ್ಲಿ ದಿನಗಳು ಎಷ್ಟು ದಿನ?
ಹ್ಞೂ
ಹದಿನೈದು ದಿನಗಳು. ದಿನ ವಾರಗಳ ಹೆಸರು ಇರಲಿಲ್ಲ, ವಾರಗಳ ಹೆಸರಿಲ್ಲ, ಸೋಮವಾರ ಮಂಗಳವಾರ ಅನ್ನೋದು ಇರಲಿಲ್ಲ ಇರಲಿಲ್ಲ.
ಹ್ಞೂ ಮೂವತ್ತು ಮೂವತ್ತೊಂದು ಎಲ್ಲ ಇಲ್ಲ ಇಲ್ಲ ಹಾಂ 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 ಹಾಂ
ಸೊ ಹದಿನೈದು ದಿನಕ್ಕೆ ಹದಿನೈದು ದಿನ ಒಂದು ಪಕ್ಷ.
ಹ್ಞೂ
ಸೊ ಅಂಥವು ಎಂಟು ಪಕ್ಷ ಸೇರಿದರೆ ಎಂಟು ಪಕ್ಷ ಸೇರಿದರೆ ನಾಲ್ಕು ತಿಂಗಳು, ನಾಲ್ಕು ಒಂದು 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 ತಿಂಗಳು, ಒಂದು ತಿಂಗಳಲ್ಲಿ ಮೂರು ತಿಂಗಳುಗಳು ಸೇರಿದರೆ ಒಂದು ವರ್ಷ ಅಂತ.
ಹ್ಞೂ ಹ್ಞೂ ಹ್ಞೂ
ಸ್ವಲ್ಪ ಕನ್ಫ್ಯೂಸ್ ಆಗುತ್ತೆ ಇದು. ಒಂದು ವರ್ಷ ಋತು, ಹೇಮಂತ ಋತು, ಗ್ರೀಷ್ಮ, ಮೂರೇ ಇದ್ದಿದ್ದು.
ವರ್ಷ, ಹ್ಞೂ ಹ್ಞೂ
ಚಳಿಗಾಲ, ಮಳೆಗಾಲ, ಬೇಸಿಗೆ ಕಾಲ ಕನ್ನಡದಲ್ಲಿ ಹೇಳೋದಾದ್ರೆ, ಸುಲಭವಾಗಿ ಹೇಳೋದಾದ್ರೆ ಈ ಮೂರೇ ತಿಂಗಳೇ ಲೆಕ್ಕದಲ್ಲಿ ಇದ್ದಿದ್ದು ಆರಂಭದಲ್ಲಿ.
ಅಷ್ಟೇ, ಕರೆಕ್ಟ್, ಹೌದೌದು. ಹ್ಞೂ
ಇವತ್ತಿನ ಥರ ಚೈತ್ರ, ವೈಶಾಖ, ಜ್ಯೇಷ್ಠ, ಆಷಾಢ ಇವ್ಯಾವೂ ಇರಲಿಲ್ಲ.
ಹ್ಞೂ
ಇವ್ಯಾವು ಇಲ್ಲದೇ ಇದ್ದ ಕಾಲದಲ್ಲಿ ಅವನ ಆಳ್ವಿಕೆಯ ವರ್ಷ, ಇವಾಗ ಒಬ್ಬ ರಾಜ ಒಬ್ಬ ರಾಜನ ಆಳ್ವಿಕೆಯ ವರ್ಷ ಎಷ್ಟನೇದು? ಎಂಟನೇ ವರ್ಷದಲ್ಲಿ.
ಹ್ಞೂ
ಎಂಟನೇ ವರ್ಷ ಯಾವ ಯಾವ ತಿಂಗಳು? ಇನ್ ಇಷ್ಟನೇ ತಿಂಗಳು, ಇಂಥ ಮಾಸ, ಯಾವ ಮಾಸ?
ಹ್ಞೂ ಹ್ಞೂ
ವರ್ಷ ವರ್ಷ ಋತುನೋ ವರ್ಷ ಮಾಸನೋ ಒಂದು.
ಹ್ಞೂ
ಸೊ ಅದರಲ್ಲಿ ಎಷ್ಟನೇ ಇದು ಪಕ್ಷ, ಎಂಟನೇ ಪಕ್ಷನೋ ಒಂಬತ್ತನೇ ಪಕ್ಷನೋ, ಈ ಹನ್ನೆರಡನೇ ಪ ಎಂಟನೇ ಎಂಟನೇ ಪಕ್ಷನೋ ಏಳನೇ ಪಕ್ಷನೋ ಅಥವಾ ಆರನೇ ಪಕ್ಷನೋ ಅಂತ.
ಹ್ಞೂ
ಆ ಪಕ್ಷದಲ್ಲಿ ಎಷ್ಟನೇ ದಿನ
ಹ್ಞೂ
ನಿಮಗೆ ಏಳನೇ ದಿನ ಆಗ್ಬೋದು, ಎಂಟನೇ ದಿನ, ಹದಿನೈದು ದಿನದವರೆಗೂ ಹೋಗ್ಬೋದು ಅದು. ಸೊ ಇಷ್ಟೇ ಇದ್ದಿದ್ದು.
ಹ್ಞೂ ಹ್ಞೂ
ಸೊ ವಾರಗಳಿರಲಿಲ್ಲ, ವಾರ ಅಂತ ಇರಲಿಲ್ಲ, ವಾರದ ಕಲ್ಪನೆ ಇರಲಿಲ್ಲ, ಮತ್ತು ವಾರಗಳ ಹೆಸರು ಇರಲಿಲ್ಲ ನಮಗೆ.
ಹ್ಞೂ
ಸೊ ಇದು ಲೆಕ್ಕ ಇದ್ದಿದ್ದು ಆರಂಭದಲ್ಲಿ. ಸೊ ಇದೇನು ಮಾಡೋದು, ಒಬ್ಬೊಬ್ಬ ರಾಜನ ಕಾಲಕ್ಕೂ ಮುಗಿದೋಗೋದು, ಮತ್ತು ಅವನು ಇನ್ನೊಬ್ಬ ಮುಂದೆ ಬಂದು ಅವನ ಆಳ್ವಿಕೆ ವರ್ಷವನ್ನು ಲೆಕ್ಕ ಮಾಡ್ತಾ ಇದ್ದವನು, ಅವನ ಆಳ್ವಿಕೆ ಇಷ್ಟನೇ ವರ್ಷ ಅಂತ.
ಹ್ಞೂ ಹ್ಞೂ
ಒಬ್ಬ ರಾಜನ ಸತ್ತ ತಕ್ಷಣ ಅವ್ನು ಮುಗಿಸ್ಬಿಡ್ತಾ ಇದ್ದ, ಮತ್ತು ಇವೊಂದು ಹೊಸ್ದಾಗಿ ಹೇಳ್ಕೊಳ್ತಾ ಇದ್ದ.
ಹ್ಞೂ ಇವಂದೇ ಒಂದು ಕ್ಯಾಲೆಂಡ್ರು.
ಹೌದು, ಇವಂದೇ ಒಂದು, ಹೌದು ಇವಂದೇ ಒಂದು ಕ್ಯಾಲೆಂಡರ್. ಹತ್ತನೇ ಅವನು ಒಂದು ಹತ್ತು ವರ್ಷ ಇದ್ದರೆ ಅದು ಹತ್ತನೇ ವರ್ಷ, ಮತ್ತೆ ಅವನು ಸತ್ತ ಅಂದರೆ ಅವನ ಮಗ ಬಂದರೆ ಮತ್ತೆ ಒಂದನೇ ವರ್ಷದಿಂದ ಶುರು, ಅವನ ಆಳ್ವಿಕೆ ಒಂದನೇ ವರ್ಷ.
ಹಾಂ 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 ಓಕೆ ಹಾಂ ಹಾಂ ಹಾಂ
ಇದು ಈ ಥರ ಇದ್ದಿದ್ದು. ಸೊ ಒಂದು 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 ಸನ್ನಿವೇಶದಲ್ಲಿ ಏನಾಗ್ಬಿಡುತ್ತೆ ಅಂದರೆ ಇದು ಮುಂದುವರೆದು ಬಿಡುತ್ತೆ. ಈ ಥರ ಹೇಳ್ಕೊಳ್ತಾ ಇದ್ದಂಥ ಒಂದು ಕಾಲ ಮುಂದೆ ಬಂತ ಮುಂದೆ ಬಂದಂತ ಏನು ಮಾಡ್ತಾನೆ, ಇದನ್ನು ಕಂಟಿನ್ಯೂ ಮಾಡಿಬಿಡ್ತಾನೆ. ಅವನು ತನ್ನ ಆಳ್ವಿಕೆ ವರ್ಷ ಹೇಳ್ಕೊಳ್ಳೋದಿಲ್ಲ,
ಅದೇ ಮತ್ತೆ ಒಂದರಿಂದ ಶುರು ಮಾಡಲ್ಲ.
ಹಿಂದಿನ ವರ್ಷದ ಆಳ್ವಿಕೆಯನ್ನೇ ಮುಂದುವರಿಸ್ಬಿಟ್ಟವನು ಹನ್ನೊಂದನೇ ವರ್ಷದಲ್ಲಿ ಹನ್ನೆರಡನೇ ವರ್ಷದಲ್ಲಿ ನಿಂತು ಹೊರಟೋಗುತ್ತೆ ಅದು.
ಹ್ಞೂ ಹ್ಞೂ ಹ್ಞೂ
ಸೊ ಈ ಥರ ಬಂದ ಸನ್ನಿವೇಶದಲ್ಲಿ ಎಪ್ಪತ್ತೆಂಟು ಎಂಬತ್ತು ವರ್ಷಗಳು ಆದ ಸನ್ನಿವೇಶದಲ್ಲಿ ಕೆಲವು ಶಬ್ದಗಳು ಕಾಣಿಸ್ಕೊಳ್ಳುತ್ತೆ ನಮಗೆ. ಒಂದು ಮಾಳವ ಕೃತಗಣ,
ಹ್ಞೂ
ಮಾಳವ ಅಂದರೆ ಮಾಳವದಲ್ಲಿ ಲೆಕ್ಕ ಆಗ್ತಾ, ಮಾಳವ ದೇಶ ಅಂತಕ್ಕಂಥದ್ದಲ್ಲಿ ಲೆಕ್ಕ ಆಗ್ತಾ ಇದ್ದಂಥ ಒಂದು ಒಂದು ಪದ್ಧತಿ ಅದು ಅಂತ.
ಹ್ಞೂ ಹ್ಞೂ ಅವ್ರ ಲೆಕ್ಕಾಚಾರ.
ಸೊ ಇದ್ದಿ ಆಮೇಲೆ ಇದ್ದಕ್ಕಿದ್ದಕ್ಕೆ ಶಕ ಶಕವರ್ಷ ಅಂತ ಹೇಳ್ಬಿಡ್ತಾನೆ. ಇದಕ್ಕೆ ಶಕರ ಶಕರ ಲೆಕ್ಕ ಲೆಕ್ಕದಲ್ಲಿ ಶಕವರ್ಷ ಅಂತ ಹೇಳ್ಬಿಡ್ತಾನೆ ಅವನು.
ಹ್ಞೂ
ಸೊ ಅಲ್ಲಿಂದ ಆಚೆಗೆ ಏನಾಯಿತು, ಒಂದು ಶಕವರ್ಷ ಸಿಕ್ತು ನಮಗೆ, ಮಾಳವಗಣ ಸಿಕ್ತದು.
ಹ್ಞೂ
ಒಂದು ಉತ್ತರದವರದ ಲೆಕ್ಕ ಒಂದು ಹೋಯ್ತದು ಮಾಳವಗಣ ಅಂತದ್ದು.
ಹ್ಞೂ
ಅದು ನಮಗಿಂತ ಎಪ್ಪತ್ತೆಂಟು ಐವತ್ತೆಂಟು ವರ್ಷ ಮೊದಲದು, ಕ್ರಿಸ್ತಪೂರ್ವಕ್ಕೆ ಐವತ್ತೆಂಟು ವರ್ಷ ಮೊದಲದು.
ಹಾಂ, ಅವ್ರು ಮೈನಸ್ ಫಿಫ್ಟಿ.
ಕ್ರಿಸ್ತಪೂರ್ವ ಕ್ರಿಸ್ತ ಶಕ ಏನಿದೆ, ಕ್ರಿಸ್ತಶಕ ಏನಿದೆಯೋ ಸಾವಿರದ ಒಂಬೈನೂರು ಎರಡು ಸಾವಿರ ಅಂತಿದ್ದರೆ ಎರಡು ಸಾವಿರಕ್ಕೆ ಐವತ್ತೆಂಟು ಸೇರಿದ್ರೆ ಎರಡು ಸಾವಿರದ ಐವತ್ತೆಂಟು ಅದು ಭಾಳ ಮುಂದೆ ಇರುತ್ತೆ.
ಅದು ಮಾಮೂಲಿ ಕ್ಯಾಲೆಂಡರ್.
ಅದು ಎರಡು ಸಾವಿರದ ಐವತ್ತೆಂಟಕ್ಕೆ ಐವತ್ತೆಂಟು ಇರುತ್ತೆ. ಇವತ್ತೇನಿರುತ್ತೆ ಅದಕ್ಕೆ ಐವತ್ತೆಂಟು ಸೇರಿಸಿದ್ರೆ ಅದು ನಿಮಗೆ ವಿಕ್ರಮಶಕ ಸಿಗುತ್ತೆ. ಅದು ಅದು ವಿಕ್ರಮಶಕ, ಅದೊಂದು ಲೆಕ್ಕ ಹೋಯಿತು ಉತ್ತರದಲ್ಲಿ.
ಹ್ಞೂ ಉತ್ತರದಲ್ಲಿ ಏನು ಕರೀತಾರೆ ವಿಕ್ರಮ ಶಕ, ಅದು ಪ್ಲಸ್ ಐವತ್ತೆಂಟು ವರ್ಷ.
ಹೌದೌದು, ಅದು ಪ್ಲಸ್ ಐವತ್ತೆಂಟು ಆಗುತ್ತೆ ಅದು.
ಹ್ಞೂ
ದಕ್ಷಿಣಕ್ಕೆ ಏನಾಯಿತು, ಇದು ಶಕ ಶಕ ಅಂತ ಬಂದು ಬಂದಿದ್ದೇನಾಯಿತು, ಇದ್ದಕ್ಕಿದ್ದ ಶಕ ಅಂತ ಬಂದುಬಿಡ್ತಿದ್ದು. ಆ ಶಕವರ್ಷದ ಉಲ್ಲೇಖ ನಾವು ಮೊದಲು ಸಿಗ್ತಕ್ಕಂಥದ್ದು ನಮ್ಮ ಬಾದಾಮಿಯಲ್ಲೇ ಸಿಗ್ತಕ್ಕಂಥದ್ದು.
ಹ್ಞೂ
ಮೊದಲಿಗೆ ಒಂದನೇ ಪುಲಕೇಶಿ, ಈಗಿನ ಪುಲಕೇಶಿ ಇದ್ದಾನಲ್ಲ ಅವನ ತಾತ ಪುಲಕೇಶಿಯ ತಂದೆ ಕೀರ್ತಿವರ್ಮ, ಕೀರ್ತಿವರ್ಮನ ತಂದೆ ಒಂದನೇ ಪುಲಕೇಶಿ.
ಹ್ಞೂ ಹ್ಞೂ ಹ್ಞೂ
ಆ ಒಂದನೇ ಪುಲಕೇಶಿ ತಾನು ಬಾದಾಮಿ ಕೋಟೆಯನ್ನು ಶತ್ರುಗಳನ್ನು ಗೆದ್ದು ಅಶ್ವಮೇಧ ಯಾಗವನ್ನು ಮಾಡಿ ಬಾದಾಮಿ ಕೋಟೆಯನ್ನು ಕಟ್ಟಿದೆ ಎಂಬತಕ್ಕಂಥ ಒಂದು ಶಾಸನ ಹಾಕಿಸ್ತಾನೆ ಅವನು. ಇವತ್ತಿಗೂ ಕ್ಲಿ ಅದು ಒಂದು ಬಾದಾಮಿ ಕೋ ಕಲ್ಲಲ್ಲಿ ಬಂಡೆ ಮೇಲೆ ಇದೆ, ಬಂಡೆ ಮೇಲೆ ಇದೆ, ದಪ್ಪಕ್ಷರಗಳಲ್ಲಿದೆ.
ಬಂಡೆ ಮೇಲಿದೆಯಲ್ಲ ಅದು ದಪ್ಪಕ್ಷರಗಳಲ್ಲಿ.
ಅಲ್ಲಿ ಅಲ್ಲೇನು ಮಾಡ್ತಾನೆ ಅವನು, ಶಕವರ್ಷೇಶು ಚತುಶ್ಶತಿ ಚತುಷ್ ಚತುಶ್ಶತಯುತೇಶು ಅಂತ ಹೇಳ್ಬಿಡ್ತಾನೆ ಅವನು.
ಹ್ಞೂ ಹ್ಞೂ
ಸೊ ಅಲ್ಲೇ ಅವನೇನು ಮಾಡ್ತಾನೆ, ಶಕವರ್ಷದ ಉಲ್ಲೇಖ ಮಾಡಿ ಒಂದು ಕಾಲ ಹೇಳ್ಬಿಡ್ತಾನೆ ಅವನು.
ಹ್ಞೂ ಹ್ಞೂ
ಸೊ ಇಷ್ಟನೇ ವರ್ಷದಲ್ಲಿ ನಾನು ಈ ಒಂದು ಬಾದಾಮಿಯನ್ನು, ಬಾದಾಮಿ ಕೋಟೆಯನ್ನು ಕಟ್ಟಿಸ್ದೆ ಅಂತ.
ಹ್ಞೂ
ಸೊ ನಮಗೆ ಮೊಟ್ಟ ಮೊದಲ ಉಲ್ಲೇಖ ಸಿಗ್ತಕ್ಕಂಥದ್ದು ಶಕವರ್ಷ ಎಂಬತಕ್ಕಂಥದ್ದು ಉಲ್ಲೇಖ ಅಲ್ಲೇ ಸಿಗ್ತಕ್ಕಂಥದ್ದು ನಮಗೆ ಭಾರತದಲ್ಲಿ ಭಾರತದಲ್ಲಿ ಇನ್ನು ಹಸ್ತಪ್ರತಿಯಲ್ಲಿ ನಮ್ಗೆ ಸಿಗುತ್ತೆ.
ಹ್ಞೂ ಹ್ಞೂ ಭಾರತದಲ್ಲಿ.
ಹಸ್ತಪ್ರತಿಯಲ್ಲಿ ನಮ್ಮ ಲೋಕ ವಿಭಾಗ ಬರೆದಂಥ ಇದು ಒಬ್ಬ ಕವಿ ಪಲ್ಲವರ ಆಸ್ಥಾನದಲ್ಲಿದ್ದಂಥವನು, ಅವನು ಹೇಳ್ಕೊಳ್ತಾರೆ, ಕ್ರಿಸ್ತ ಶಕವರ್ಷ ಶಕರಾಜ ಇಷ್ಟೇ ವರ್ಷ ಆದಂಥ ಸನ್ನಿವೇಶದಲ್ಲಿ ನಾನು ಈ ಒಂದು ಲೋಕ ವಿಭಾಗವನ್ನು ಬರದೆ ಅಂತ ಇದು ಬರದೆ ಅಂತ ಹೇಳ್ಬಿಡ್ತೇನೆ ಅವನು.
ಹ್ಞೂ ಹ್ಞೂ ಹ್ಞೂ
ಸೊ ಆವಾಗ ಅದು ಅದು ನಾನ್ನೂರ ಚಿಲ್ಲರೆ ನಾನ್ನೂರು ಚಿಲ್ಲರೆ ಬರುತ್ತೆ, ಅದು ನಾನ್ನೂರ ಐವತ್ತು ಏನೋ ಬರುತ್ತೆ ಅದು.
ಹ್ಞೂ
ಶಕವರ್ಷ ಶಕ ಶಕರಾಜ ವರ್ಷ ಮುನ್ನೂರ ಎಂಬತ್ತೆಂಟು ಆಗಿದ್ದಾಗ ನಾನು ಇದು ಬರದೆ ಅಂತ ಹೇಳ್ಬಿಡ್ತೇನೆ. ಅದು ಇದಕ್ಕಿಂತ ಮೊದಲು ಉಲ್ಲೇಖ, ಬಟ್ ಸಾಹಿತ್ಯದ ಉಲ್ಲೇಖ ಅದು.
ಹ್ಞೂ ಹ್ಞೂ ಹ್ಞೂ
ಅವನು ಲೋಕ ಲೋಕ ವಿಭಾಗವನ್ನು ಬರೆದಂಥ ವ್ಯಕ್ತಿ ಅವನು ಉಲ್ಲೇಖ ಮಾಡ್ತಕ್ಕಂಥದ್ದು ಅದು ಹಸ್ತಪ್ರತಿಯಲ್ಲಿ ಇರ್ತಕ್ಕಂಥದ್ದು, ಲೋಕ ವಿಭಾಗ ಎಂಬತಕ್ಕಂಥ ಹಸ್ತಪ್ರತಿಯಲ್ಲಿ.
ಗೊತ್ತಾಯಿತು.
ಬಟ್ ಅದಕ್ಕಿಂತ ಮುಖ್ಯವಾಗಿ ಕಲ್ಲು ಮೇಲೆ ಬರೆದಿರ್ತಕ್ಕಂಥ ಒಂದು ಪ್ರಥಮ ಉಲ್ಲೇಖ ನಮ್ಗೆ ಸಿಗ್ತಕ್ಕಂಥದ್ದು ಬಾದಾಮಿ ಚಾಲುಕ್ಯರ ಕಾಲದಲ್ಲಿ.
ಬಾದಾಮಿ. ಹ್ಞೂ
ಅಂದರೆ ಬಹುಶಃ ಆ ಕಾಲಕ್ಕೆ ಒಂದು ಸ್ಥಿರವಾದಂಥ ಒಂದು ಕಾಲ ನಮಗೆ ಸಿಗುತ್ತೆ ಅದು. ಸೊ ಅಲ್ಲೂ ಕೂಡ ಆರಂಭದಲ್ಲಿ ಇಷ್ಟೇ ಬಂದು ನಮ್ಗೆ ಸಿಗ್ತಕ್ಕಂಥದ್ದು ಕಾ ಇದು ಸಿಗೋದಿಲ್ಲ, ಯಾವುದು ವಾರಗಳು ಸಿಗೋದಿಲ್ಲ ನಿಮಗೆ, ಮಾಸಗಳು ಸಿಗೋದಿಲ್ಲ, ಚೈತ್ರ ಆಷಾಢ ವೈಶಾಖ ಇವೆಲ್ಲ ಸಿಗೋದಿಲ್ಲ.
ಏನಿಲ್ಲ. ಹ್ಞೂ
ಸೊ ಮತ್ತೆ ಅದೇ ಥರದ ಒಂದು ಕಾಲ ನಮ್ಮ ಪದ್ಧತಿ ಸಿಗ್ತಾ ಇರುತ್ತೆ. ಮುಂದೆ ನಿಧಾನಕ್ಕೆ ಒಂದೊಂದೊಂದೊಂದೇ ಆ್ಯಡ್ ಆಗ್ತಾ ಹೋಗುತ್ತೆ.
ಹ್ಞೂ
ಈಗ ಅದು ನಮಗೆ ಅದಕ್ಕೆ ಕಾರಣ ಭಾಳ ಜನ ಅದು ಒಪ್ಪೋದಿಲ್ಲ ಅದನ್ನು. ಈ ನಮಗೆ ಗ್ರೀಕರ ಸಂಪರ್ಕ ಜಾಸ್ತಿ ಆಗುತ್ತೆ, ಗ್ರೀಕ್ ಅಸ್ಟ್ರಾನಮರ್ಸ್ ಸಂಪರ್ಕ.
ಹ್ಞೂ ಹ್ಞೂ
ಈ ಗ್ರೀಕ್ ಅಸ್ಟ್ರಾನಮರ್ಸ್ ಸಂಪರ್ಕ ನಮ್ಮ ಮೇಲೆ ನಮಗೆ ಬಂದ ತಕ್ಷಣವೇ ನಮ್ಮ ಕ್ಯಾಲೆಂಡ್ರು ಅವ್ರ ಕ್ಯಾಲೆಂಡ್ರಿಗೆ ಕೆಲವು ಕೊಡು ಕೊಡುಗೆಗಳಾಗುತ್ತೆ ಅದು.
ಹ್ಞೂ
ಆಗ ನಮ್ಮಲ್ಲಿ ತಿಂಗಳುಗಳು ಶುರುವಾಗುತ್ತೆ,
ಹ್ಞೂ
ಮತ್ತು ದಿನಗಳು ಶುರುವಾಗುತ್ತೆ. ದಿನಗಳ ಹೆಸರು ಬರುತ್ತೆ. ದಿನಗಳ ಹೆಸರು ಅವರೆಲ್ಲ ಏನಿದೆಯೇ ನೋಡಿ, ಅವರಲ್ಲೂ ಏನಿದೆ ಅದೇ ದೇವತೆಗಳ ಹೆಸರು ನಮ್ಮ ದೇವತೆಗಳನ್ನು ಇದು ಮಾಡ್ಕೊಳ್ತಕ್ಕಂಥದ್ದು.
ಹೌದು.
ಸೊ ಕೆಲವನ್ನು ನಾವು ತಗೊಳ್ತೀವಿ, ಕೆಲವನ್ನು ಅವರು ನಾವು ಕೊಡ್ತೀವಿ. ಸೊ ಈ ನೆಲೆಯಲ್ಲಿ ಈ ಒಂದು ಶಕವರ್ಷ ನಮಗೆ ಬಂತು. ಸುಮಾರು ಹದಿಮೂರನೇ ಶತಮಾನನೋ ಅಥವಾ ಹನ್ನೊಂದನೇ ಹನ್ನೆರಡನೇ ಶತಮಾನದಲ್ಲಿ ಶಾಲಿವಾಹನ ಎಂಬತಕ್ಕಂಥ ಹೆಸರು ಇದಕ್ಕೆ ಶಕಕ್ಕೆ ಸೇರ್ಕೊಂಡ್ಬಿಡ್ತು.
ಹ್ಞೂ
ಹೇಗೋ ಅದ್ಯಾಕೆ ಬಂತೋ ಗೊತ್ತಿಲ್ಲ, ಅದುವರೆಗೂ ಫುಲ್ಲು ಸುಪ್ತವಾಗಿದ್ದಂಥ ಸುಪ್ತವಾಗಿದ್ದಂಥ ಒಂದು ಕ ಶಕ ಅಷ್ಟೇ ಹೇಳ್ತಾ ಇದ್ದೆ, ಶಕ ವರ್ಷ ಅಷ್ಟೇ ಬರ್ತಾ ಇದ್ದಿದ್ದು.
ಅಲ್ಲಿವರೆಗೂ ಬರೀ ಶಕ ಅಂತ ಅಷ್ಟೇ ಬಳಕೆಯಲ್ಲಿ ಇದ್ದಿದ್ದು. ಹ್ಞೂ
ರಾಷ್ಟ್ರಕೂಟರ ಶಾಸನ ತಗೊಳ್ಳಿ, ಉತ್ತರ ಬ ಇದು ಇನ್ಯಾರದೇ ಶಾಸನ ತಗೊಂಡ್ರು ಕೂಡ ಶಕ ಶಕ ಶಕವರ್ಷ ಶಕವರ್ಷಗಳಂತಲೇ ಬರ್ತಾ ಇದ್ದಿದ್ದು, ಶಾಲಿವಾಹನ ಇರಲಿಲ್ಲ.
ಹ್ಞೂ
ಸೊ ಈ ಹನ್ನೆರಡು ಹದಿಮೂರನೇ ಶತಮಾನದಲ್ಲಿ ಇದ್ದಕ್ಕಿದ್ದಂತೆ ಈ ಒಂದು ಮೋಸ್ಟ್ಲಿ ನಮಗೆ ಈ ಇದರಲ್ಲಿ ಈ ನಮ್ಮ ಒಂದು ಹಸ್ತಪ್ರತಿಯಲ್ಲಿ ಅದು ಈ ಸೇರ್ಕೊಂಡ್ಬಿಡುತ್ತೆ, ಶಾಲಿವಾಹನ ಅಂತ ಬಂದ್ಬಿಡುತ್ತೆ.
ಹ್ಞೂ
ಸೊ ಅಲ್ಲಿಂದ ಆಚೆಗೆ ಶಾಲಿವಾಹನ ಎಂಬತಕ್ಕಂಥ ಹೆಸರು ಅದಕ್ಕೆ ಸೇರ್ಕೊಳ್ತು, ಶಕವರ್ಷಕ್ಕೆ ಸೇರ್ಕೊಳ್ತಕ್ಕಂಥ.
ಹ್ಞೂ ಹ್ಞೂ
ಅದಕ್ಕೆ ವಿಕ್ರಮ ಅಂತ ಬಂದ್ಬಿಡುತ್ತೆ. ಅದಕ್ಕೆ ಮಾಳವ ಕೃತಗಣ ಇತ್ತಲ್ಲ, ಅಲ್ಲಿ ಹೇಗೋ ಹಿಂದೆ ಇದ್ದಂಥ ಒಂದೊಬ್ಬ ಪುರಾಣ ವ್ಯಕ್ತಿ ಇದ್ದ ವಿಕ್ರಮ ಅಂತ, ಆ ವಿಕ್ರಮನ ಹೆಸರು ಸೇರಿಸ್ಬಿಟ್ರು ಅದಕ್ಕೆ, ಅದು ವಿಕ್ರಮ ಶಕೆ ಆಗಿಬಿಡ್ತು.
ಹ್ಞೂ
ಇಲ್ಲಿ ನಮ್ಮದು ಶಾಲಿವಾಹನ ಅಂತ ಶುರುವಾಗ್ಬಿಡ್ತು.
ಬಟ್ ಇಲ್ಲಿ ಆ ಶಾಲಿವಾಹನ ಯಾರು ಏನು ಅನ್ನೋದು ಗೊತ್ತಾಗಲೇ ಇಲ್ಲ.
ಇಲ್ಲ, ಗೊತ್ತಿಲ್ಲ. ಅದು ಕೆಲವರು ಏನು ಹೇಳ್ತಾರೆ, ಆ ಶಾಲಿವಾಹನ ಶಾತವಾಹನ ಅಂದರೆ ಶಾಲಿವಾಹನ ಅಂತ ಆಯಿತು ಅಂತ ಹೇಳ್ತಾರೆ.
ಹ್ಞೂ ಹ್ಞೂ
ಅದ್ರ ಮಟ್ಟಿಗೆ ಎಷ್ಟು ಮಟ್ಟಿಗೆ ಅದು ಸತ್ಯ ಅನ್ನೋದು ನಾವು ಹೇಳೋಕ್ಕಾಗೋದಿಲ್ಲ, ಅದನ್ನು ದಾಖಲೆ ಇಲ್ಲ.
ದಾಖಲೆ ಇಲ್ಲ.
ಆದರೆ ಹದಿಮೂರನೇ ಹನ್ನೆರಡು ಹದಿಮೂರನೇ ಶತಮಾನದಲ್ಲಿ ಇದ್ದಕ್ಕಿದ್ದಂಗೆ ಕಾಣಿಸ್ಕೊಡುತ್ತೆ ಅದು ಶಾಲಿವಾಹನ ಅನ್ನೋದು. ಈ ಶಕವರ್ಷಕ್ಕೆ ಮುಂದೆ ಸೇರ್ಕೊಂಡ್ಬಿಡುತ್ತೆ, ಶಕವರ್ಷ ಶಾಲಿವಾಹನ ಶಕವರ್ಷ ಆಗಿಬಿಡುತ್ತೆ ಅದು.
ಹ್ಞೂ ಹ್ಞೂ ಅದೇ ಶಾಲಿವಾಹನ ಶಕ ಅನ್ನೋ ಥರ
ಶಾತ ಹೌದು, ಶಾಲಿವಾಹನ ಶತಕ ಶಕವರ್ಷ ಅಂತ ಆಗಿದ್ದಕ್ಕೆ ಬಹುಶಃ ಈ ಡಿಫ್ರೆನ್ಸ್ ಏನಾದ್ರು ತೋರಿಸೋದಕ್ಕೆ ಏನಾದ್ರು ಆದೇನೋ ಈ ವಿಕ್ರಮ ಶಕವರ್ಷ ಅಥವಾ ಈ ಇದು ಶಾಲಿವಾಹನ ಶಕವರ್ಷ, ಈ ಶಕವರ್ಷಕ್ಕೆ ಎರಡನ್ನು ಬೇರ್ಪಡೋದಕ್ಕೆ ಅದೇ ವಿಕ್ರಮ ಸೇರಿಸೋದು ಅನಿಸುತ್ತೆ, ಇದಕ್ಕೆ ಶಾಲಿವಾಹನ ಸೇರಿಸೋದು ಅನಿಸುತ್ತೆ.
ಎರಡಕ್ಕೂ. ಹ್ಞೂ ಶಾಲಿವಾಹನ ಶಕ.
ಸೊ ಈ ಥರ ಬರ್ತದೆ.
ಇದೇನು ಡಿಫ್ರೆನ್ಸಲ್ಲಿದೆ ಸರ್ ಶಾಲಿವಾಹನ?
ಯಾವುದು ಇದು ಶಾಲಿವಾಹನ ನಮ್ಮ ಕ್ರಿಸ್ತ ಶಕಕ್ಕೆ ಎಪ್ಪತ್ತೆಂಟು ವರ್ಷ ಕಡಿಮೆ.
ಓಕೆ,
ನೀವೀಗ ಕ್ರಿಸ್ತ ಶಕ ಏನಿದೆ ಸಾವಿರ ಎರಡು ಸಾವಿರದ ಇಪ್ಪತ್ತೈದು, ನಿಮಗೆ ಎಪ್ಪತ್ತೆಂಟು ಕಳೆದ್ರೆ ಏನು ಬರುತ್ತೆ ಅದು ಇದು ಶಾಲಿವಾಹನ ಶಕೆ ಶಕವರ್ಷ ಇದು
ಅದು ಐವತ್ತೆಂಟು ವರ್ಷ,
ಐವತ್ತೆಂಟು ಕ್ರಿಸ್ತಶಕಕ್ಕೆ ಐವತ್ತೆಂಟು ಸೇರಿಸಿ ನೀವು, ಅದು ಪ್ಲಸ್ಸು ಮೈನಸ್ ಇದು.
ಅದು ಪ್ಲಸ್ಸು ಇದು ಮೈನಸ್ಸು, ಇದು ಎಪ್ಪತ್ತೆಂಟು.
ಹೌದು, ಇದು ಎಪ್ಪತ್ತೆಂಟು ವರ್ಷ ವ್ಯತ್ಯಾಸ ಕ್ರಿಸ್ತಶಕಕ್ಕೆ.
ಅಂದರೆ ನಮ್ಮ ಶಾಲಿವಾಹನ ಶಕೆ ಪ್ರಕಾರ ನಾವು ಎಪ್ಪತ್ತೆಂಟು ವರ್ಷ ಹಿಂದೆ ಇದ್ದೀವಿ
ಹಿಂದೆ ಇದ್ದೀವಿ ಕ್ರಿಸ್ತಶಕಕ್ಕೆ. ಕ್ರಿಸ್ತಶಕ ಈಕ್ವಲ್ ಮಾಡೋದಾದರೆ ಕ್ರಿಸ್ತಶಕ ಈಕ್ವಲ್ ಮಾಡೋದಾದರೆ ನಾವು ಎಪ್ಪತ್ತೆಂಟು ವರ್ಷ ಹಿಂದೆ ಇದ್ದೀವಿ.
ಕ್ರಿಸ್ತ ಶಕಕ್ಕೆ. ಗೊತ್ತಾಯ್ತು.
ವಿಕ್ರಮ ಶಕೆಯವರು ಐವತ್ತೆಂಟು ವರ್ಷ ಮುಂದೆ ಇದ್ದಾರೆ. ಯಾವುದಕ್ಕೆ? ಕ್ರಿಸ್ತಶಕಕ್ಕೆ.
ನಮ್ಮ ಕ್ಯಾಲೆಂಡ್ರ್ ಪ್ರಕಾರ ನಾವು ಹೇಳೋದಾದರೆ, ಶಾಲಿವಾಹನ ಶಕೆಯ ಪ್ರಕಾರ ನಾವು ಹೇಳೋದಾದರೆ ಇಲ್ಲಿಂದ ಎಪ್ಪತ್ತೆಂಟು ವರ್ಷದ ಹಿಂದೆ ಹೋಗ್ತೀವಿ.
ಹಾಂ, ಶಾಲಿವಾಹನ ಶಕೆ ಅಷ್ಟೇ ಹಿಂದೆ ಹೋಗ್ತೀವಿ ನಾವು. ಸೊ ಇದು ಈ ಕಾಲಗಳು ಬೆಳೆದಂಥ ಒಂದು ಇದು ಒಂದು ಸಂಕ್ಷಿಪ್ತವಾಗಿ ಹೇಳೋದಾದರೆ ಒಂದು ಈ ಅಂದರೆ ಹೇಗೋ ಲೆಕ್ಕ ಶುರುವಾಗಿ ರಾಜನ ಆಳ್ ರಾಜನ ಆಳ್ವಿಕೆಯ ವರ್ಷದಿಂದ ಆರಂಭವಾಗಿ ಅದು ಯಾವುದೋ ಹಂತದಲ್ಲಿ ಬೆಳೆದು ಬಿಡುತ್ತೆ ಅಷ್ಟೇ.
ಹ್ಞೂ ಹ್ಞೂ
ಅದು ಬೆಳೆದಿದ್ದ ಕಾರಣ ಅದು ಹಂಗೆ ಮುಂದುವರಿಯುತ್ತೆ ಅದು.
ಹ್ಞೂ ಕರೆಕ್ಟ್, ಒಳ್ಳೆ ಪಾಯಿಂಟ್ ಇದು
ಹಾಗೆ ನಮ್ಮಲ್ಲಿ ಆರನೇ ವಿಕ್ರಮಾದಿತ್ಯ ರಾಜನಾದಂಥ ಸನ್ನಿವೇಶದಲ್ಲಿ ಅವನು ಭಾಳ ಪ್ರಖ್ಯಾತನಾದಂಥ ರಾಜ. ಇಡೀ ಕರ್ನಾಟಕದಲ್ಲಿ ಐವತ್ತೆರಡು ವರ್ಷ ಕಾಲ ರಾಜ್ಯಭಾರ ಮಾಡಿದಂಥ ಒಂದು ಸುಸ್ಥಿರವಾದಂಥ ರಾಜ್ಯವನ್ನು ಕೊಟ್ಟಂಥ ರಾಜ ಅವನು. ಐವತ್ತೆರಡು ವರ್ಷ ಕಾಲ. ಅದು ಅಂಥ ಸಂ ಸಂದಿಗ್ಧ ಕಾಲದಲ್ಲಿ ಯಾರ ವಿರೋಧವಿಲ್ಲದೆ ಆಡೋದು ಆಳೋದಿದೆಯಲ್ಲ, ಯಾವ ಶತ್ರುರಾಜರು ಇಲ್ಲದೇ ಆಳೋದು ಭಾಳ ಕಷ್ಟ ಅದು. ಅಂಥದ್ರಲ್ಲಿ ಅವನು ಆಳ್ತಾನೆ.
ಹ್ಞೂ
ಆಗ ಅವನ ಅವನೇನು ಮಾಡ್ತಾನೆ, ಪಟ್ಟಕ್ಕೆ ಬಂದ ವರ್ಷದಲ್ಲೇ ಚಾಳುಕ್ಯ ವಿಕ್ರಮ ಶಕೆ ಅಂತ ಒಂದು ಶಕೆಯನ್ನು ಓಪನ್ ಮಾಡ್ತಾನೆ.
ಹ್ಞೂ
ಸಾವಿರದ ಎಪ್ಪತ್ತಾರು ಅವನ ಪಟ್ಟಕ್ಕೆ ಬಂದಿದ್ದು.
ಹ್ಞೂ
ಸಾವಿರದ ಎಪ್ಪತ್ತಾರರಲ್ಲಿ ಅವನೇನು ಮಾಡ್ತಾನೆ, ಚಾಳುಕ್ಯ ವಿಕ್ರಮ ಶಕೆ ಅಂತ ಬೀಳ್ತಾನೆ. ಇಡೀ ಅವರ ಕಾಲದ ಆ ಕಾಲದಲ್ಲಿ ಬಂದಿರ್ಬೋದಾದಂಥ ಎಲ್ಲ ಶಾಸನಗಳಲ್ಲೂ ಕೂಡ ಸಿಗ್ತಕ್ಕಂಥ ನಿಮಗೆ ಚಾಳುಕ್ಯ ವಿಕ್ರಮ ಶಕೆನೇ.
ಹ್ಞೂ
ಚಾಳುಕ್ಯ ವಿಕ್ರಮ ಶಕೆ ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಐವತ್ತೆರಡು. ಅಲ್ಲಿ ಅವನ ಮಕ್ಕಳು ಒಂದಷ್ಟು ಬ ಮುಂದೆ ಬಳಸ್ತಾರೆ, ಆಮೇಲೆ ಬಿಡ್ತಾ ಬರ್ತಾರೆ.
ಹ್ಞೂ
ಸುಮಾರು ಒಂದು ಅರವತ್ತೆಪ್ಪತ್ತು ವರ್ಷ ಕಾಲ ಅದು ಬಳಕೆಯಲ್ಲಿ ಇರುತ್ತೆ. ಅದು ಯಾವುದು?
ಹ್ಞೂ ಚಾಳುಕ್ಯ ವಿಕ್ರಮಶಕೆ.
ಈ ಚಾಳುಕ್ಯ ವಿಕ್ರಮ ಶಕೆ. ಹೌದು, ಅವನೊಬ್ಬನೇ ಇಡೀ ಕರ್ನಾ
ಅದನ್ನು ಹೆಂಗೆ ಅವರಿಂದನೇ ಶುರು ಮಾಡ್ತಾರ?
ಇಲ್ಲ ಕರ್ನಾಟಕದಲ್ಲಿ ಅವನೊಬ್ಬನೇ ಆಳ ಶುರು ಒಂದರಿಂದನೇ ಎಪ್ಪತ್ತಾರು ಸಾವಿರದ ಎಪ್ಪತ್ತಾರು ಅಂದರೆ ಕ್ರಿಸ್ತಶಕ ಸಾವಿರದ ಎಪ್ಪತ್ತಾರು ಅದು ಒಂದನೇ ವರ್ಷ, ಚಾಳುಕ್ಯ ವಿಕ್ರಮ ಶಕೆ ಒಂದನೇ ವರ್ಷ ಅಂದರೆ ಅವನು ಪಟ್ಟಕ್ಕೆ ಬಂದಂಥ ವರ್ಷ ಅದು.
ಅಂದರೆ ಅದನ್ನು ಒಂದರಿಂದ ಶುರು ಮಾಡ್ತಾರಾ, ಹೆಂಗೆ ಶುರು ಮಾಡ್ತಾರೆ? ಮತ್ತೆ ಒಂದರಿಂದ. ಹಾಂ, ಅಲ್ಲಿಂದ ಸ್ಟಾರ್ಟ್ ಕ್ಯಾಲೆಂಡ್ರ್.
ಅಲ್ಲಿಂದ ಮಾಡ್ತಾನೆ ಅವನು, ಅವನ ಕ್ಯಾಲೆಂಡರ್ ಅದು.
ಹಾಂ ಹಾಂ ಹಾಂ
ಸೊ ಆ ಥರ ಮಾಡಿ ಮುಂದೆ ಏನಾಗುತ್ತೆ, ಅದು ಅವನ ಅವಧಿ ಮುಗಿದು ಅವನು ಯಾವ ಐವತ್ತೆರಡು ವರ್ಷ ಆಗದೆ ಆಳ್ವಿಕೆ ಮುಗಿಯುತ್ತೆ ಸಾವಿರದ ಇಪ್ಪತ್ತೆಂಟಕ್ಕೆ, ಸಾವಿರದ ನೂರ ಇಪ್ಪತ್ತೆಂಟಕ್ಕೆ.
ಹ್ಞೂ
ಅದಾದಮೇಲೆ ಅವನ ಮಗ ಭೂಲೋಕನ ಮಲ್ಲ, ಅವನ ಮೊಮ್ಮಗ ಜಗದೇಕ್ ಮಲ್ಲ, ಇವರೆಲ್ಲ ಸ್ವಲ್ಪ ಬಳಸ್ತಾರೆ, ಆದರೆ ಅಪರೂಪಕ್ಕೆ ಬಳಸ್ತಾರೆ.
ಹ್ಞೂ ಹ್ಞೂ
ಮುಂದೆ ಅವ್ರು ಬಿಡ್ತಾ ಬರ್ತಾರೆ, ಮುಂದೆ ಅವರ ಆಳ್ವಿಕೆ ಶುರು ಮಾಡ್ಕೊಳ್ತಾರೆ ಅವರು.
ಹ್ಞೂ
ಸೊ ಅಲ್ಲಿಗೆ ಅಲ್ಲಿಗೆ ಮುಗಿದೋಯ್ತು. ಅಂದರೆ ನಮ್ಮಲ್ಲೂ ಕೂಡ ಒಬ್ಬ ಪ್ರಬಲನಾದಂಥ ಒಬ್ಬ ರಾಜ ಇದ್ದು ಈ ಒಂದು ಶಕೆಯನ್ನು ಆರಂಭಿಸಿದ್ದನ್ನು ಕೂಡ ನಾವು ಕರ್ನಾಟಕದ ರಾಜರಲ್ಲಿ ಅದನ್ನು ಗಮನಿಸ್ಬೋದು.
ಅದರಲ್ಲಿ ಉದಾಹರಣೆ ಇರೋದು ಬಂದು ನಮ್ಮ ಇವರೇ ವಿಕ್ರಮಾದಿತ್ಯ.
ಚಾಳುಕ್ಯ ವಿಕ್ರಮ ಶಕೆ, ವಿಕ್ರಮ ವಿಕ್ರಮ ಶಕೆ. ಇನ್ಯಾರು ಮತ್ತೆ ಯಾರು ಶಕೆಯನ್ನು ಓಪನ್ ಮಾಡೋಕ್ಕೋಗಲಿಲ್ಲ.
ಹ್ಞೂ ಹ್ಞೂ
ಸೊ ಇವು ಇವನ್ನಷ್ಟೇ ನಾವು ಇದು ಮಾಡ್ಕೊಳ್ಬೇಕು. ಸೊ ಹೀಗಾಗಿ ನಮ್ಮಲ್ಲಿ ಬೇಕಾದಷ್ಟು ಶಕೆಗಳಿವೆ. ಕಳಿಂಗ ಗಾಂಗೇಯ ಶಕೆ ಅಂತಲೂ ಅವರು ಕಳಿಂಗಂಗರು ಒಂದು ಓಪನ್ ಮಾಡ್ತಾರೆ. ಬಟ್ ಅವೆಲ್ಲವೂ ಕೂಡ ಅವ್ರಿಗೆ ರಾಜರಿರೋವರೆಗೆ ಅಷ್ಟೇ ಅದು, ಆಮೇಲೆ ಕ್ಲೋಸ್ ಆಗಿಬಿಡುತ್ತೆ, ಅದು ಕಂಟಿನ್ಯೂ ಆಗೋದಿಲ್ಲ ಅದು.
ಹಾಂ ಹಾಂ ಕಂಟಿನ್ಯೂ ಆಗಲ್ಲ.
ಸೊ ಆದರೆ ಈ ಥರ ಈ ಆದರೆ ಶಾಲಿವಾಹನ ಶಕೆ ಮತ್ತು ವಿಕ್ರಮ ಶಕೆ ಎರಡೂ ಕೂಡ ಮುಂದುವರೆದು ಬಿಡ್ತವೆ. ಅವು ನಮ್ಮ ಪಂಚಾಂಗಕ್ಕೆ ಇವಕ್ಕೆಲ್ಲ ಟ್ಯಾಗ್ ಆದ್ದರಿಂದ ಸೊ ಅವು ಮುಂದುವರೆದು ಬಿಡ್ತವೆ.
ಹ್ಞೂ ಬಳಸ್ಕೊಂಬಂದರು ಅದನ್ನು.
ಹೌದು, ಬ ಬ ಮುಂದುವರೆದು ಬಿಡ್ತವೆ. ಇವತ್ತು ಕೂಡ ನಿಮಗೆ ಅವನ್ನು ಯಾವುದು ಇವು ಇದು ಇದು ಚಂದ್ರಮಾನ, ಇದು ಯಾವುದು ನಮ್ಮ ಚಂದ್ರ ಸೌರಮಾನ, ಇದು ಯಾವುದು ನಮ್ಮ ಶಾ ಈಗಿರ್ತಕ್ಕಂಥ ಶಾಲಿವಾಹನ ಶಕೆ, ಇದು ಶಾಲಿವಾಹನ ಶಕೆ.
ಹ್ಞೂ
ಅಂದರೆ ಚಂದ್ರನ ಚಲನೆಯೂ ಮುಖ್ಯ ಇಲ್ಲಿ, ಸೂರ್ಯನ ಚಲನೆಯೂ ಮುಖ್ಯ ಇಲ್ಲಿ.
ಹ್ಞೂ
ಅದಕ್ಕೇನು ಮಾಡುತ್ತೆ ಇಲ್ಲಿ, ಅಧಿಕ ಮಾಸ ಬರುತ್ತೆ ಇಲ್ಲಿ.
ಹ್ಞೂ ಕರೆಕ್ಟು.
ಅಧಿಕ ಮಾಸ ಬಂದು ಅಧಿಕ ಮಾಸ ಯಾಕೆ ಬರುತ್ತೆ ಅಂದರೆ ಈಕ್ವಲ್ ಮಾಡ್ಕೊಳ್ಳೋದಕ್ಕೆ, ಅದು ಈಕ್ವೇಟ್ ಮಾಡ್ಕೊಳ್ಳೋದಕ್ಕೆ ಅದು ಅಧಿಕ ಮಾಸ ಬರ್ತಕ್ಕಂಥದ್ದು.
ಹ್ಞೂ ಹೌದು ಹ್ಞೂ
ಅಂದರೆ ಅಷ್ಟು ದಿನಗಳನ್ನು ತೆಗೆದು. ಮತ್ತು ಅಲ್ಲೂ ಕೂಡ ಕ್ಯಾಲೆಂಡ್ರಲ್ಲಿ ವ್ಯತ್ಯಾಸ ಇದೆ. ಯಾವುದು ಈ ಇಂಗ್ಲೀಷ್ ಕ್ಯಾಲೆಂಡ್ರಲ್ಲೂ ರೋಮನ್ ಕ್ಯಾಲೆಂಡ್ರಲ್ಲೂ ಕೂಡ ಒಂದಿನ ನಾಲ್ಕು ವರ್ಷಕ್ಕೊಂದು ದಿನ ಒಂದಿನ ಜಾಸ್ತಿ ಮಾಡ್ಕೊಳ್ತಾರೆ ಅವರು.
ಹೌದು, ಫೆಬ್ರವರಿ ಇಪ್ಪತ್ತೊಂಬತ್ತು ಬರುತ್ತೆ.
ಫೆಬ್ರವರಿ ತಿಂಗಳಲ್ಲಿ ಇಪ್ಪತ್ತೊಂಬತ್ತು ಇಪ್ಪತ್ತೊಂಬತ್ತು ಮಾಡ್ತಾರೆ, ಇಪ್ಪತ್ತೆಂಟು ಇಪ್ಪತ್ತೊಂಬತ್ತು ಮಾಡ್ಕೊಳ್ತಾರೆ.
ಹ್ಞೂ
ಯಾಕೆಂದರೆ ಇದೇ ಕಾರಣಕ್ಕೆ ಅಂದರೆ ಚಂದ್ರನ ಚಲನೆ ಮತ್ತು ಸೂರ್ಯನ ಚಲನೆ ಈಕ್ವೇಟ್ ಮಾಡ್ಕೊಳ್ತಕ್ಕಂಥ ಒಂದು ಕ್ಯಾಲೆಂಡರ್ ಇದು.
ಸೈಂಟಿಫಿಕ್ ಕರೆಕ್ಟಾಗಿ ಬರಲಿ ಅಂತ.
ಹೌದು, ನಮ್ಮ ಇಡೀ ಇದರಲ್ಲಿ ಚಂದ್ರನನ್ನೇ ಇಟ್ಕೊಂಡಿರ್ತಕ್ಕಂಥ ಇದು ಇದು ಕ್ಯಾಲೆಂಡರ್ ಅಂದರೆ ಅಥವಾ ಪಂಚಾಂಗ ಅಂದರೆ ಅದು ಹಿಜ್ರಿ ಶಕೆ.
ಯಾವುದು?
ಹಿಜ್ರಿ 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 ಮುಸಲ್ಮಾನರು ಬಳಸ್ತಾರಲ್ಲ, ಮುಸಲ್ಮಾನ್ ಧಾರ್ಮಿಕ ಶಕೆ ಅದು.
ಹ್ಞೂ ಹ್ಞೂ ಹ್ಞೂ
ಅಲ್ಲೇನಾಗುತ್ತೆ ಅಂದರೆ ನಿಮಗೆ ಚಂದ್ರನ ಚಲನೆ ಮುಖ್ಯ ಅಲ್ಲಿ.
ಹ್ಞೂ
ಅದಕ್ಕೆ ಅವರು ಚಂದ, ಇವತ್ತು ಚಂದಪ್ಪ ಕಾಣಲಿಲ್ಲ ಅಂದರೆ ಇವತ್ತು ಹಬ್ಬ ಇಲ್ಲ ಅವರಿಗೆ, ಆ ಥರ
ಅದೇ ಅವ್ರ ಅವ್ರ ಲಾಂಛನ ಎಲ್ಲ ಚಂದ್ರನೇ ಅಲ್ಲ.
ಚಂದ್ರನೇ ಅವ್ರದ್ದು. ಆ ಚಂದ್ರ ಕಾಣಬೇಕು ಅವ್ರಿಗೆ, ಚಂದ್ರ ಕಂಡ್ರೆ ಮಾತ್ರ ಅವಾಗ ತಿಂಗಳ ಆರಂಭ. ಚಂದ್ರ ಅವತ್ತು ಒಂದಿನ ಸಿಕ್ಕಲಿಲ್ಲ ಅಂದರೆ ಅವತ್ತಿಲ್ಲ, ಅದು ಅಷ್ಟೇ, ಅದು ತಿಂಗಳೇ ಆಗಿಲ್ಲ ಅಂತ.
ಹ್ಞೂ ತಿಂಗಳೇ ಆಗಿಲ್ಲ ಅಂತ. ಹಾಂ
ಸೊ ಅದು ಬಟ್ ಒಂದು ಪ್ರಾಬ್ಲಮ್ ಏನಾಯ್ತು, ಅದು ಅರಸರಿಗೆ ಅದು ತೊಂದರೆ ಆಗ್ತಾ ಬಂತು.
ಹಾಂ
ಅದ್ರ ಪ್ರಕಾರ ನಿಮಗೆ ಮಳೆ ಬೀಳೋದಿಲ್ಲ. ಉದಾಹರಣೆಗೆ ಹೇಳ್ತಾ ಇದ್ದೀನಿ, ಈ ವರ್ಷ ರಂಜಾನ್ ಮೊನ್ನೆ ಯಾವ ತಿಂಗಳು ಬಿದ್ದಿದ್ದು, ಮೊನ್ನೆ ಹೋದ ತಿಂಗಳು ಬಿತ್ತು ಅಂತ ಇಟ್ಕೊಟ್ರಿ, ರಂಜಾನ್ ಮೇ ತಿಂಗಳಲ್ಲಿ ಬಿದ್ದಿತ್ತು ಅಂದರೆ ಮುಂದಿನ ವರ್ಷ ಅದು ಫೆಬ್ರವರಿಗೆ ಇದು ಮಾರ್ಚಿಗೆ ಬಿದ್ದುಬಿಡುತ್ತೆ ಅದು.
ಹ್ಞೂ ಹ್ಞೂ ಹ್ಞೂ
ಸೊ ಹಂಗೆ ಹೋಗ್ತಾ ಇರುತ್ತೆ ಅದು, ಜನವರಿ ಮಾರ್ಚ್ ಡಿಸೆಂಬರ್ಗೂ ಬಂದ್ಬಿಡುತ್ತೆ ಅದು, ಹಂಗೆ ಹೋಗ್ತಾ ಇರುತ್ತೆ.
ಹ್ಞೂ ಹ್ಞೂ ಹ್ಞೂ
ಯಾಕೆಂದರೆ ಅದು ಚಂದ್ರನ ಚಲನೆಯನ್ನೇ ಅವರು ಪ್ಯೂರಾಗಿ ಬಳಸೋದ್ರಿಂದ.
ಹ್ಞೂ ಹ್ಞೂ
ಅದಕ್ಕೇನು ಮಾಡಿದ್ರು ಆ ಮುಸಲ್ಮಾನರು, ನಮ್ಮ ಅದೇ ಮುಸಲ್ಮಾನರ ಆಡಳಿತದಲ್ಲಿ ಇನ್ನೊಂದು ಶಕೆ ಅಂತಂದರು ಅವ್ರು ಬಳಕೆಗೆ.
ಹ್ಞೂ
ಅದು ಈ ಇದು ಯಾವುದು ಇದು ನಮ್ಮಲ್ಲಿ ಮೃಗಸಾಲ ಅಂತ,
ಹ್ಞೂ
ನಮ್ಮ ಭರತ ಖಂಡದಲ್ಲಿ ಮೃಗಸಾಲ ಅಂತ. ಮೃಗಸಾಲ ಅಂದರೆ ಮೃಗಶಿರ ನಕ್ಷತ್ರ ಅಂತ.
ಹ್ಞೂ ಹ್ಞೂ
ಮೃಗಶಿರ ನಕ್ಷತ್ರದಿಂದ ಮತ್ತೆ ಮೃಗಶಿರ ನಕ್ಷತ್ರ ಬರೋರು ಒಂದು ವರ್ಷ ಅಂತ.
ಹ್ಞೂ
ಯಾಕೆಂದರೆ ಮಳೆಗಾಲ ಅದು, ಕಂದಾಯ ವಸೂಲಿಗೆ ಮತ್ತು ಬೆಳೆಗಳನ್ನು ಇದು ಮಾಡೋದಕ್ಕೆ ಇವೆಲ್ಲವನ್ನು ಇದು ಮಾಡೋದಕ್ಕೆ ಅವರು ಬೇರೆ ಒಂದು ಕಾಲವನ್ನು ತೆಗೆದು ಮೃಗಶಿರ ನಕ್ಷತ್ರದಿಂದ ಲೆಕ್ಕ ಹಾಕಿದ್ರು ಅವರು.
ಹ್ಞೂ ಹ್ಞೂ ಹ್ಞೂ
ಅದನ್ನೇ ಶುಹೂರ್ ಶಾ ಅಂತ ಹೇಳಿ ಬೇರೆ ಬೇರೆ ಇದು ಹೇಳ್ತಾರೆ ಅವರು ಅದನ್ನು ಆ ಕಾ ಅದಕ್ಕೆ ಅದಕ್ಕೆ ಬಟ್ ಅದರ ಆರಂಭ ಆಗ್ತಕ್ಕಂಥ ಮೃಗಸಾಲಿಂದ. ಮೃಗಸಾಲ ಅಂದರೆ ಮೃಗಶಿರ ನಕ್ಷತ್ರದ ಸಾಲ ಅಂದರೆ ಅದು ಇದು ಏನೋ ವರ್ಷ ಆ ಆರಂಭದ ಕಾಲದಿಂದ.
ಅಂದರೆ ಇವರ ಪಂಚಾಂಗದ ಪ್ರಕಾರ ಅವತ್ತೇನು ಮೃಗಶಿರ ಬಂದಿತ್ತು ಅಲ್ಲಿಂದ.
ಹೌದು, ಏಕೆಂದರೆ ಮಳೆಗಾಲ ಆರಂಭ, ಮುಂಗಾರು ಎಂತ ಅದು.
ಹ್ಞೂ
ಈಗ ಮೃಗಶಿರ ನಕ್ಷತ್ರನೇ ಮುಂಗಾರು ನಕ್ಷತ್ರದ ಆರಂಭ ಅದು, ಅದು ಕ್ಲುಪ್ತ, ಅದು ಅದನ್ನೇನು ಬದಲಾಯಿಸೋಕ್ಕಾಗೋದಿಲ್ಲ.
ಹ್ಞೂ ಹೌದು.
ಸೊ ಹಿಜ್ರಿ ಹೆಂಗಾದ್ರೂ ಹೋಗ್ಕೊಳ್ಳಿ, ಹಿಜ್ರಿಲಿ ಅವ್ರ ಹಬ್ಬ ಧಾರ್ಮಿಕ ಹಬ್ಬಗಳನ್ನು ಮಾಡ್ಕೊಳ್ತಾ ಹೋಗೋರು.
ಹಾಂ ಹಾಂ ಹಾಂ
ಬಟ್ ಅವರ ವ್ಯವಹಾರಕ್ಕಾಗಿ ಏನು ಮಾಡಿದ್ರು ಅವರು, ಈ ಮೃಗಸಾಲನ್ನು ತಂದ್ಕೊಂಡ್ರು ಅವರು.
ಹ್ಞೂ ಹ್ಞೂ
ಮೃಗಸಾಲ ಮೃಗ ಅಂದರೆ ಈ ಮೃಗಶಿರ ನಕ್ಷತ್ರದಿಂದ ತಮ್ಮ ಒಂದು ಲೆಕ್ಕಾಚಾರವನ್ನು ಹಾಕ್ಕೊಂಡೋಗಿ ಕಂದಾಯ ವಸೂಲಿ, ಬೆಳೆಗಳ ವಸೂಲಿ, ಅಥವಾ ಬೆಳೆ ಬೆಳೀತಕ್ಕಂಥ ಒಂದು ಕಾಲ, ಮತ್ತು ಯಾವ ವರ್ಷ ಮುಗೀತಕ್ಕಂಥದ್ದು, ವರ್ಷ ಆರಂಭ ಆಗ್ತಕ್ಕಂಥ ಈ ಥರ ಅವ್ರು ಲೆಕ್ಕ ಇಟ್ಕೊಂಡ್ರು.
ಹ್ಞೂ ಹ್ಞೂ
ಸೊ ಅಲ್ಲಿಂದ ಇಟ್ಕೊಂಡ್ರು.
ಹ್ಞೂ
ನಮ್ಮಲ್ಲಿ ಏನಾಗಿದೆ, ಶಕವರ್ಷ ದಕ್ಷಿಣದಲ್ಲಿ ವಾಸ್ತವವಾಗಿ ಚೈತ್ರ ಅಮಾವಾಸ್ಯೆ,
ಹ್ಞೂ
ಅಂದರೆ ಅಮಾವಾಸ್ಯೆಯ ಮಾರನೇ ದಿನ ನಾವು ಇಟ್ಕೊಳ್ತೀವಿ, ಅಮಾಂತ್ಯ ನಮ್ಮದು.
ಹ್ಞೂ ಹ್ಞೂ
ಉತ್ತರ ಭಾರತದಲ್ಲಿ ಪೌರ್ಣಾಂತ್ಯ ಇದು, ಪೌರ್ಣಮಾಸ್ಯ, ಪೌರ್ಣಮ ಪೌರ್ಣಮಿಗೆ ಕೊನೆ ದಿನ ಅದು.
ಹ್ಞೂ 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 ಹ್ಞೂ
ಆ ಥರ ಶುರು ಮಾಡ್ಕೋ ದಿನ ತಿಂಗಳಲ್ಲಿ ವ್ಯತ್ಯಾಸ ಇದೆ.
ಹಂಗಾರೆ ಫಿಫ್ಟೀನ್ ಡೇಸ್ ಡಿಫ್ರೆನ್ಸ್ ಆಗುತ್ತಾ?
ಹೌದು ಹೌದು, ಡಿಫ್ರೆನ್ಸ್ ಮಾಡ್ಕೊಳ್ತಾರೆ ಅವರು. ಅಂದರೆ ನಮ್ಮಲ್ಲಿ ಚ ನಾವು ಅಮಾಂತ್ಯಕ್ಕೆ ಇಟ್ಕೊಳ್ತೀವಿ, ಅಮಾಂತ್ಯ ಆದ ತಕ್ಷಣ ಮಾರನೇ ದಿನ ನಮಗೆ ಹೊರ ತಿಂಗಳು ಪ್ರಾರಂಭ ಆಗುತ್ತೆ.
ಹ್ಞೂ
ಅಲ್ಲಾಗಲ್ಲ, ಅಲ್ಲಿ ಅಲ್ಲಿ ಪೌರ್ಣಾಂತ್ಯ ಅದು. ಸೊ ನಮ್ಮ ಕರ್ನಾಟಕದ ಏನೇನಾಯಿತು, ಈ ಕರ್ನಾಟಕ, ಆಂಧ್ರ ಮತ್ತು ಮಹಾರಾಷ್ಟ್ರದಲ್ಲಿ ಮೂರಲ್ಲೂ ಕೂಡ ಈ ಒಂದು ಶಕೆ ಇದೆಯಲ್ಲ, ಶಾಲಿವಾಹನ ಶಕೆ, ಇದು ಭಾಳ ಜಾಸ್ತಿ ಪ್ರಚಲನದಲ್ಲಿತ್ತು. ಯಾಕೆ ನಾನು ಹೇಳಿದ್ದೀನಿ ಒಂದೇ ಆಡಳಿತದಲ್ಲಿದ್ದಿದ್ದರಿಂದ ಅಂತ.
ಕರೆಕ್ಟ್. ಹ್ಞೂ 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 ಇವ್ರಿಗೆ ಅರ್ಥ ಆಗೋ ಥರ ಇಲ್ಲಿಗೆ ಇವರು.
ಸೊ ಇಲ್ಲಿತ್ತು. ಇಲ್ಲಿಂದ ಮುಂದಕ್ಕೆ ಅದು ಸ್ವಲ್ಪ ಈ ಒರಿಸ್ಸಾ ಕಡೆಗೆ ಹೋಯ್ತು, ಒರಿಸ್ಸಾ ಬ ಮಧ್ಯ ಮಧ್ಯ ಬಿಹಾರದ ಕಡೆಗೆ ಹೋಯ್ತು, ಬಿಹಾರದಿಂದ ನೇಪಾಳಕ್ಕೆ ಹೋಯ್ತದು.
ಹ್ಞೂ
ಸೊ ಹೆಚ್ಚು ಕಮ್ಮಿ ಈಗ ಭಾರತ ಭರತಖಂಡದಲ್ಲಿ ಹೆಚ್ಚಿಗೆ ಬಳಕೆಯಲ್ಲಿ ಇರ್ತಕ್ಕಂಥದ್ದು ಈ ಶಕವರ್ಷವೇ.
ಅದೇ ಶಾಲಿವಾಹನ ಶಕೆ, ಅದೇ ಶಕವರ್ಷ.
ಅವರು ಶಾಲಿವಾಹನ ಅಂತ ಬಳಸೋದಿಲ್ಲ, ಅಲ್ಲಿ ಶಕವರ್ಷ ಅಂತ ಬಳಸ್ತಾರೆ. ಈ ಲೆಕ್ಕನೇ ನಾನು ಹೇಳಿದಾಗೆ ಉತ್ತರ ಭಾರತದಲ್ಲಿ ಪೂರ್ಣಾಂತ್ಯ, ಅದು ಪೌರ್ಣಮಿಗೆ ಕೊನೆ ಮಾಡುತ್ತೆ ತಿಂಗಳು, ನಮ್ಮಲ್ಲಿ ಅಮಾವಾಸ್ಯೆ ಕೊನೆ ಆಗುತ್ತೆ, ಅಷ್ಟೇ ವ್ಯತ್ಯಾಸ.
ಹ್ಞೂ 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 ಹ್ಞೂ
ಸೊ ಈಗ ನೇಪಾಳ ಇಲ್ಲೆಲ್ಲ ಇರ್ತಕ್ಕಂಥದ್ದು. ಇನ್ನು ಈ ಪಶ್ಚಿಮ ಭಾರತ ಇದೆಯಲ್ಲ, ರಾಜಸ್ಥಾನ, ಗುಜರಾತು ಇಲ್ಲೆಲ್ಲ, ಇಲ್ಲಿ ಮಾಳವ ಗಣೇಶಕ್ಕೆ ಜಾಸ್ತಿ ಇದ್ದರಿಂದ ವಿಕ್ರಮಶಕೆ ಇಲ್ಲಿ ಇಂಪಾರ್ಟೆಂಟ್.
ಹ್ಞೂ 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 ಹ್ಞೂ
ಇಲ್ಲಿ ವಿಕ್ರಮ ಅಂದರೆ ಅದು ಬೇರೆ, ಅದು ಅದು ಕಾರ್ತೀಕ ಮಾಸ ಇದ್ಯಾವುದು ಇದೆ ನಮಗೆ ದೀಪಾವಳಿ, ದೀಪಾವಳಿಯಿಂದ ಶುರು ಇರೋದು.
ಹ್ಞೂ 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 ಹ್ಞೂ
ಅದಕ್ಕೆ ನೋಡಿ ದೀಪಾವಳಿ ದಿನನೇ ಅವರೆಲ್ಲ ಅಲ್ಲ ಲೆಕ್ಕಗಳನ್ನೆಲ್ಲ ಇಡ್ತಕ್ಕಂಥದ್ದು, ಲೆಕ್ಕ ಚುಕ್ತಾ ಮಾಡ್ತಕ್ಕಂಥದ್ದು ದೀಪಾವಳಿಗೆ ಮಾಡ್ತಾರೆ ಅವರು.
ಅದೇ ಕಾರ್ತಿಕನೇ ಹ್ಞೂ ಹ್ಞೂ
ಯಾರು ಈ ರಾಜಸ್ಥಾನದವರು, ರಾಜಸ್ಥಾನದವರೆಲ್ಲ ನೀವು ಲೆಕ್ಕಗಳನ್ನು ಪೂಜೆಗೆ ಇರ್ತಕ್ಕಂಥದ್ದೆಲ್ಲ ಅವರಿಗೆ ವರ್ಷದ ಆರಂಭ, ವರ್ಷದ ಕೊನೆ ಅದು
ಪಶ್ಚಿಮದವರು, ವಾಯವ್ಯ ಭಾರತ
ಅವ್ರು. ಅದರಿಂದ ಅವರು ಅಲ್ಲ ಹಾಂ ಈ ಒಂದು ಎಲ್ಲೆಲ್ಲಿ ಅದು ಬಳಕೆಯಲ್ಲಿದೆ ವಿಕ್ರಮ ಶಕೆ, ಅವರೆಲ್ಲ ಇದನ್ನು ಲೆಕ್ಕ ತಗೊಳ್ತಕ್ಕಂಥದ್ದು.
ಅವರೇ ಸ್ವಲ್ಪ ಈ ದೀಪಾವಳಿ ಆಚರಣೆ,
ದೀಪಾವಳಿ, ದೀಪಾವಳಿಯಿಂದ ಶುರು ಅವ್ರದ್ದು ತಿಂಗಳು, ದೀಪಾವಳಿಯಿಂದ ದೀಪಾವಳಿಗೆ ಅವರು ದೀಪಾವಳಿ ಅದಕ್ಕೆ ವಿಜೃಂಭಣೆ ಆಗ್ತಕ್ಕಂಥದ್ದು.
ಹಾಗಾಗಿ ಅಲ್ಲಿ ದೀಪಾವಳಿ ಸ್ವಲ್ಪ ವಿಜೃಂಭಣೆಯಾಗಿ ಮಾಡ್ತಾರೆ, ನಾವು ಯುಗಾದಿ ಮಾಡಿದ ಥರ
ಹೌದು ಹೌದೌದು, ಆ ಥರ. ಸೊ ಇದು ನಮ್ಮ ಭರತಖಂಡದಲ್ಲಿದ್ದಂಥ ಒಂದು ಬಳಕೆಯಲ್ಲಿದ್ದಂಥ ಒಂದು ಇದು ಏನು ಶ ಕಾಲಗಳು, ಕಾಲಗಣನೆ ಅಂತ ಹೇಳ್ತೀವಿ ಇದನ್ನು, ಕಾಲಗಣನೆಗಳು ಇದ್ದಿದ್ದು.
ಕಾಲಘಟ್ಟ. ಹ್ಞೂ ಹ್ಞೂ
ಇನ್ನು ಬೇರೆ ಬೇರೆ ಕಾಲಗಳು ಬೇರೆ ಇತ್ತು. ಆದರೆ ತಮಿಳುನಾಡಿನಲ್ಲಿ ಮಾತ್ರ ಅದು ಸೌರಮಾನ, ಅದು ಸೂರ್ಯನ ಚಲನೆಯನ್ನು ಬಳಸಿ ಇರ್ತಕ್ಕಂಥದ್ದು.
ಹ್ಞೂ ಹ್ಞೂ
ಅದಕ್ಕೆ ಕ್ವಿಲಾನ್ ಇದೆಯಲ್ಲ, ಕ್ವಿಲಾನ್ ಕೇಂದ್ರ, ಅದಕ್ಕೆ ಕ್ವಿಲಾನ್ ಕ್ವಿಲಾನ್ ಕೇಂದ್ರದಿಂದ ಅದು ಅಲ್ಲಿ ಸೂರ್ಯನ ಚಲನೆಯನ್ನು ಗ ಗಮನಿಸಿ ನಿಮಗೆ ತುಳುನಾಡಲ್ಲೂ ಅದೇ ಇರ್ತಕ್ಕಂಥದ್ದು.
ಹ್ಞೂ
ತುಳುನಾಡಲ್ಲಿರ್ತಕ್ಕಂಥದ್ದು ಹೆಚ್ಚಿಗೆ ಅದೇ ಅವ್ರು ಬಳಸ್ತಕ್ಕಂಥದ್ದು ಯಾವುದು ಸೌರ ಪಂಚಾಂಗವನ್ನು ಬಳಸ್ತಕ್ಕಂಥದ್ದು.
ಹ್ಞೂ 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 ಹ್ಞೂ
ಸೊ ಸೌರ ಪಂಚಾಂಗ ಈಗ ಗೊತ್ತೇ ನಮ್ಮ ಕರ್ನಾಟಕದ ತುಳುನಾಡಲ್ಲಿ ಸೌರ ಪಂಚಾಂಗ ಬಳಸ್ತಾರೆ. ಅದಕ್ಕೆ ಅವ್ರು ಹೇಳ್ತಾರೆ ವಿಷು ವಿಷು ನಕ್ಷತ್ರ, ವಿಷು ಅಂತ ಹೇಳ್ತಾರೆ ಅವರು, ವಿಶ್ವದ ಕಾಲ ಅಂತ ಹೇಳ್ತಾರೆ, ಮತ್ತು ಬೇರೆ ಬೇರೆ ಕಾಲಗಳಲ್ಲಿ ಹೇಳ್ತಾರೆ ಅವರು.
ಹೌದೌದು.
ಅವರು ಅವರು ಆಮೇಲೆ ಬೇರೆ ಬೇರೆ ವಿಷಯ ಹೆಸರುಗಳನ್ನು ಬಳಸ್ತಾರೆ ಅವರು. ಬಟ್ ನಾವು ಅದನ್ನು ಬಳಸೋದಿಲ್ಲ. ಅದು ತುಳುನಾಡಲ್ಲಿ ಅಷ್ಟೇ ಅದು ಬಳಕೆಯಲ್ಲಿದೆ, ಮತ್ತು ಕೇರಳದಲ್ಲಿ ಬಳಕೆಯಲ್ಲಿದೆ, ತಮಿಳುನಾಡಿನಲ್ಲಿ ಕೆಲವು ಭಾಗಗಳಲ್ಲಿ ಬಳಕೆಯಲ್ಲಿದೆ.
ಹ್ಞೂ ಹ್ಞೂ
ಸೊ ಅಂದರೆ ಎಲ್ಲೆಲ್ಲಿ ಈ ವಿಜಯನಗರದ ಅರಸರ ಆಳ್ವಿಕೆಯಲ್ಲೆಲ್ಲ ಶಕನೇ ಇರುತ್ತೆ, ವಿಜಯನಗರದ ಆಳ್ವಿಕೆ ಇಲ್ಲದೇ ಇದ್ದ ಜಾಗಗಳಲ್ಲೆಲ್ಲ ಈ ಸೌರ ಪಂಚಾಂಗ ಇದೆ.
ಹ್ಞೂ
ಅದೇನು ಸೌರ ಪಂಚಾಂಗ ಅಂದರೆ ಮಾಮೂಲಿ ಅದು ಮೂವತ್ತೊಂದು ದಿನ ಬರ್ಬೋದು, ಮೂವತ್ತು ದಿನ ಬರ್ಬೋದು, ಮೂವತ್ತೆರಡು ದಿನವೂ ಬರ್ಬೋದು ತಿಂಗಳಿಗೆ. ಅಂದರೆ ಸೂರ್ಯನ ಚಲನೆ ಅದು.
ಹ್ಞೂ ಹ್ಞೂ
ಸೂರ್ಯ ಒಂದು ರಾಶಿಯಿಂದ ಇನ್ನೊಂದು ರಾಶಿಗೆ ಹೋಗ್ತಾನಲ್ಲ, ಚಲಿಸ್ತಾನ, ಅದು ಒಂದು ತಿಂಗಳಲ್ಲಿ.
ಆ ಟೈಮ್.
ಅದಕ್ಕೆ ಅಲ್ಲಿ ಮೇಷ ವೃಷಭ ಮಾಡ್ತಾರೆ ಅವರು.
ಹ್ಞೂ
ನಮ್ಮಲ್ಲಿ ಮೇಷ ವೃಷಭ ಅನ್ನೋದು ನಾವು ಲೆಕ್ಕ ಬೇರೆ ಲೆಕ್ಕಕ್ಕೆ ಹಾಕ್ಕೊಳ್ತೀವಿ, ಬಟ್ ಅವರು ತಿಂಗಳಲ್ಲಿ ಲೆಕ್ಕ ಹಾಕೋವಾಗಲೇ ಆ ಥರ ಮಾಡ್ಕೊಳ್ತಾರೆ.
ಹ್ಞೂ ಹ್ಞೂ
ಅಲ್ಲಿ ತಿಂಗಳುಗಳಲ್ಲಿ ವ್ಯತ್ಯಾಸ ಇರುತ್ತೆ, ಮೂವತ್ತು ತಿಂಗ್ ಮೂವತ್ತು ದಿನ ಇರುತ್ತೆ, ಮೂವತ್ತೊಂದು ದಿನ ಇರ್ಬೋದು, ಕೆಲವು ಸಲ ಮೂವತ್ತೆರಡು ಬಂದ್ಬಿಡ್ಬೋದು.
ಹ್ಞೂ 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 ತಮಿಳ್ನಾಡಲ್ಲಿ
ಸೊ ಅಷ್ಟೇ ಆ ಥರ. ಅಂದರೆ ಒಟ್ಟಿನಲ್ಲಿ ತಮಿಳ್ನಾಡಿನಲ್ಲಿ ಮೂವತ್ತು ಸಾಮಾನ್ಯವಾಗಿ ಮೂವತ್ತು ಮೂವತ್ತೊಂದು ಗ್ಯಾರಂಟಿ ಅದು.
ಹ್ಞೂ ಹ್ಞೂ
ಅದಕ್ಕೆ ಅವ್ರಿಗೆ ಅವರು ಅವ್ರದ್ದು ಮಕರ ಸಂಕ್ರಮಣ,
ಹ್ಞೂ ಹೌದು, ಅವ್ರ ಸಂಕ್ರಾಂತಿನೇ ಅವ್ರ ಪೊಂಗಲ್ಲು, ಇವರೆಲ್ಲ ಪೊಂಗಲ್ ಬ್ಯಾಚು.
ಸಂಕ್ರಾಂತಿ, ಹಾಂ ಸಂಕ್ರಮಣ ಇದೆಯಲ್ಲ ಅದು ಅವ್ರಿಗೆ ಭಾಳ ಪ್ರಮುಖ. ಅದು ಕೂಡ ಅಲ್ಲಿ ಅಲ್ಲಿ ಅಂದರೆ ಈ ಥರ ಒಂದು ಲೆಕ್ಕಾಚಾರಗಳು ನಮ್ಮ ಕರ್ನಾ ನಮ್ಮ ಭರತಖಂಡದಲ್ಲಿ ಬಳಕೆಯಲ್ಲಿರ್ತಕ್ಕಂಥದ್ದು. ನಮ್ಮ ಕರ್ನಾಟಕದಲ್ಲಿ ಆಲ್ಮೋಸ್ಟ್ ಆಲ್ ಕರ್ನಾಟಕ ಮತ್ತು ಮಹಾರಾಷ್ಟ್ರದಲ್ಲಿ ಗುಡಿಪಾಡವ ಅಂತ ಹೇಳ್ತೀವಿ ನಾವು, ಅಂದರೆ ಅವರು ಉಗಾದಿನ ಗುಡಿಪಾಡವ ಅಂತ ಹೇಳ್ತಕ್ಕಂಥದ್ದು.
ಹ್ಞೂ ಹ್ಞೂ ಹ್ಞೂ
ಸೊ ಈ ಥರ ಶಕವರ್ಷಗಳೇ ನಮ್ಮ ಜಾಸ್ತಿ ಬಳಕೆಯಲ್ಲಿರೋದನ್ನು ನಾವು ಗಮನಿಸ್ತೀವಿ. ಗ್ರೀಕು ಮತ್ತು ರೋಮಿಂದ ಅಪ್ಶೂಟ್ಗಳವೆಲ್ಲ ಅವು ಯಾವುದು ಇಂಗ್ಲೀಷ್ ಭಾಷೆ, ಅದರಿಂದ ಅದಕ್ಕೆ ಪ್ರಾಚೀನವಾದಂಥ ಒಂದು ಇತಿಹಾಸ ಇದೆ ಅಂತ ಹೇಳೋಕ್ಕೆ ಸಾಧ್ಯ ಆಗೋದಿಲ್ಲ.
ಹೌದು. ಹ್ಞೂ
ಹಾಗೆ ನಾವು ಈ ಕೊಟ್ಟು ತೆಗೆದುಕೊಳ್ಳೋದು ಇದೆಯಲ್ಲ, ಕೊಟ್ಟು ನಾವು ತೆಗೆದುಕೊಂಡಿರೋದೇ ಜಾಸ್ತಿ.
ಹ್ಞೂ
ಏಕೆ ನಮ್ಮ ಇನ್ಫ್ಲೂಯೆನ್ಸು ಬೇರೆಯವರ ಮೇಲೆ ಕಡಿಮೆ ಇದ್ದಾಗ, ಅವ್ರ ಇನ್ಫ್ಲೂಯೆನ್ಸ್ ನಮ್ಮ ಮೇಲೆ ಜಾಸ್ತಿ ಇದ್ದಾಗ ಅವ್ರದನ್ನು ನಾವು ತಗೊಳ್ತೀವಿ.
ಕರೆಕ್ಟ್.
ಈಗ ಭರತಖಂಡದಲ್ಲಿ ಏನಾಗಿದೆ, ಸಂಸ್ಕೃತದ ಇನ್ಫ್ಲೂಯೆನ್ಸು ನಮ್ಮೆಲ್ಲರ ಮೇಲೇ ಆಗಿರೋದ್ರಿಂದ ಸಂಸ್ಕೃತದಿಂದ ನಾವು ಹೆಚ್ಚಿಗೆ ತೊಗೊಂಡಿದ್ದೀವಿ. ಆದರೆ ಇಷ್ಟರ ಮಧ್ಯೆನೂ ಕೂಡ ಅನೇಕ ದೇಶೀಯ ಪದಗಳು ಬದುಕಿರ್ತಾ ಇದ್ವು, ಆಡು ಮಾತಲ್ಲಿ ಬದುಕಿರ್ತಾ ಇದ್ವು, ಮತ್ತು ಬರವಣಿಗೆಯಲ್ಲೂ ಕೂಡ ಅಲ್ಲಲ್ಲಿ ಅಪರೂಪಕ್ಕೆ ಬದುಕಿರ್ತಾ ಇದ್ವು. ಅವನ್ನು ತಮಿಳ್ನವ್ರು ಏಣಿ ಅಂತ ಬಳಸ್ತಾರೆ. ಏಣಿ ಅಂದರೆ ಮೆಟ್ಲು ಅಂತ, ಹೌದಾ?
ಹ್ಞೂ
ಏಣಿ ಅಂತ ಶಬ್ದಕ್ಕೆ ಮೂಲ ಯಾವುದು? ಏಣಿ ಅನ್ನೋದಕ್ಕೆ ಶ್ರೇಣಿ ಅಂತ ಸಂಸ್ಕೃತ ಪದ.
ಹ್ಞೂ
ಸೊ ನಾವೇನು ಮಾಡಿದ್ವಿ, ಅದನ್ನು ಶ್ರೇಣಿ ನಮ್ಗೆ ಉಚ್ಚಾರ ಬರೋದಿಲ್ಲ, ಏಣಿ ಅಂತ ಮಾಡ್ಕೊಂಡ್ವಿ ಅದನ್ನು.
ಹ್ಞೂ ಹ್ಞೂ
ಹಾಗೆ ಅಲೆಕ್ಸಾಂಡರು, ಅಲೆಕ್ಸಾಂಡರ್ನ ಏನು ಮಾಡಬೇಕು, ಹೇಗೆ ಬರೆಯೋದು, ನಮ್ಗೆ ಉಚ್ಚಾರ ತಿರುಗೋದಿಲ್ಲ ಅವು. ಅದಕ್ಕೆ ಅಲಿಕ ಸುಧರ ಅಂತ ಮಾಡ್ಕೊಂಡ್ರು. ಅಲಿಕ ಸುಧರ, ಅಲೆಕ್ಸಾಂಡರ್ನ ಅಲಿಕ ಸುಧರ ಅಂತ ಮಾಡಿಕೊಂಡ್ರು.
ಹ್ಞೂ.
ಹಾಗಾದ್ರೆ ಅದು ಯಾವ ಭಾಷೆ ಪದ ಅದು?